ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ತಿಲಕ್ ರಾಜ್, ಶ್ರೀ ಮಂತ್ರದೇವಿ ಜ್ಯೋತಿಷ್ಯ ಕೇಂದ್ರ, ಮಂಗಳೂರು. ನಾವು ತುಂಬ ಕಾರ್ಯಕ್ರಮಗಳನ್ನು ನಮ್ಮ ಯೂಟ್ಯೂಬಲ್ಲಿ ಕೊಟ್ಟಿದ್ದೇವೆ. ಮುಖ್ಯವಾಗಿ ದೈವರಕ್ಷೆ ಮಂತ್ರಸಿದ್ಧಿ ಅಂತ ತರಗತಿಯನ್ನು ಕೂಡ ಮಾಡಿದ್ದೇವೆ. ಆ ತರಗತಿಯಲ್ಲಿ ಸುಮಾರು ಒಂದು ಇನ್ನೂರೈವತ್ತು ಜನ ಜಾಸ್ತಿ ಜನ ಕಲ್ತಿರೋ ಐದು ಬ್ಯಾಚ್ ಮಾಡಿದ್ದೇನೆ. ಸೊ ಅದರ ನಂತರ ಕವಡೆ ತರಗತಿ ಕೂಡ ಮಾಡಿದ್ದೇವೆ. ಇಂದು ನಾನು ತಂತ್ರ ಮಂತ್ರ ಸಾಧನಾ ತರಗತಿ ಅಂತ ಮಾಡ್ತಾ ಇದ್ದೆ, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು. ಸೊ ಈ ತರಗತಿಯ ವಿಚಾರ, ಈ ತರಗತಿಯಲ್ಲ ಏನೆಲ್ಲ ಇರುತ್ತೆ, ಈ ತರಗತಿಯ ಒಂದು ಪರಿಚಯ ಈ ವಿಡಿಯೋದಲ್ಲಿ ಇರುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಮೊದಲಾಗಿ ತಂತ್ರ ಮಂತ್ರ ಸಾಧನಾ ತರಗತಿ ಅಂದರೆ, ತಂತ್ರ ಅಂದರೆ ಒಂದು ಟೆಕ್ನಿಕ್, ಮಂತ್ರ ಅಂದರೆ ಎನರ್ಜಿ, ಯಂತ್ರ ಅಂದರೆ ಒಂದು ಮಿಷಿನ್. ಯಾವುದೇ ಒಂದು ವಸ್ತುವನ್ನು ನಾವು ಯಂತ್ರ ತಂತ್ರ ಮಂತ್ರದ ಮುಖಾಂತರ ನಮಗೆ ಬೇಕಾದಾಗೆ ಸಿದ್ಧಿಸ್ಬೋದು. ಅಂದರೆ ನಮ್ಮ ವಿಚಾರಗಳು ಅಡೆತಡೆ ಇದ್ದರೆ, ನಿಮ್ಮ ಏನೋ ಒಂದು ವರ್ಕ್ ಮಾಡ್ತಾ ಇದ್ದೀರಾ, ಜಾಬ್ಗೆ ಹೋಗ್ತಾ ಇದ್ದೀರಾ, ಅಲ್ಲಿ ಏನೋ ಒಂದು ಅಡೆತಡೆ ಇದೆ, ಕಿರಿಕಿರಿ ಆಗ್ತಿದೆ, ತಂತ್ರ ಮಂತ್ರದಿಂದ ಅದಕ್ಕೆ ನೀವು ಪರಿಹಾರವನ್ನು ಕಂಡ್ಕೊಳ್ಬೋದು. ಸೊ ತುಂಬ ರೀತಿಯ ಪರಿಹಾರಗಳಿದೆ ಇದರಲ್ಲಿ. ಸೊ ಈ ತರಗತಿ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಮೂರು ದಿನ ಇರುತ್ತೆ, ಆನ್ಲೈನಲ್ಲಿ ಇರುತ್ತೆ. ಬಟ್ ನೀವು ಅಂದರೆ ಆನ್ಲೈನ್ ಅಂದರೆ ನಮ್ಮದು ಆ್ಯಪ್ ಇರುತ್ತೆ ಓನ್, ನಮ್ಮದು ಶ್ರೀ ಮಂತ್ರದೇವಿ ಅಂತ ಒಂದು ಆ್ಯಪ್ ಇದೆ. ಆ ಆ್ಯಪಲ್ಲಿ ನಿಮಗೆ ವೀಡಿಯೋಗಳು ಬರುತ್ತೆ. ನೀವು ರಿಜಿಸ್ಟ್ರೇಷನ್ ಆದಾಗ ವೀಡಿಯೋ ನಿಮಗೆ ಯಾವಾಗ ಬೇಕಾದೊಂದು ಎರಡು ತಿಂಗಳು ನೋಡ್ಬೋದು, ವೀಡಿಯೋ ಅಲ್ಲೇ ಇರುತ್ತೆ ಮತ್ತು ಪಿ ಡಿ ಎಫ್ ಇರುತ್ತೆ. ಸೊ ನಿಮಗೆ ಅಲ್ಲಿ ಆನ್ಲೈನ್ಗೆ ಬರಲಿಕ್ಕೆ ಆಗಿಲ್ಲ ಅಂದರೂ ನೀವು, ನಾವು ವೀಡಿಯೋ ಮಾಡ್ತೇವೆ, ವೀಡಿಯೋ ಮಾಡಿ ಅದರಲ್ಲಿ ನಮ್ಮ ಆ್ಯಪಲ್ಲಿ ಇರುತ್ತೆ. ಅದನ್ನು ನೀವು ಯಾವಾಗ ಬೇಕಾದರೂ ಎಷ್ಟು ಸಲ ಬೇಕಾದರೂ ಅದನ್ನು ನೋಡ್ಬೋದು. ಅದನ್ನು ಡೌನ್ಲೋಡ್ ಮಾಡಲಿಕ್ಕೆ ಮತ್ತು ಶೇರ್ ಮಾಡಲಿಕ್ಕೆ ಆಗಲ್ಲ. ಎಷ್ಟು ಸಲ ಬೇಕಾದರೂ ಆ ವಿಡಿಯೋನ ನೀವು ನೋಡ್ಬೋದು. ಅದರಲ್ಲಿ ತುಂಬ ತಂತ್ರಗಳು ವಿಚಾರಗಳೆಲ್ಲ ಇದೆ, ಅದನ್ನು ನಾನು ಹೇಳ್ತೀನಿ ಯಾವ ರೀತಿ ಇದೆ ಅಂತ. ಅದೇ ರೀತಿ ಅದೊಂದು ಎರಡು ತಿಂಗಳು ವೀಡಿಯೋ ಅಲ್ಲೇ ಇರುತ್ತೆ, ಮತ್ತು ಪಿ ಡಿ ಎಫ್ ಕೂಡ ಇರುತ್ತೆ, ಅದಕ್ಕೆ ಬೇಕಾದಂಥ ಪಿ ಡಿ ಎಫ್ ಎಲ್ಲ ವಿಚಾರಗಳಿದೆ. ಹಾಗಾದರೆ ಈ ತಂತ್ರ ಮಂತ್ರ ಯಂತ್ರ ಅಂದರೆ ಏನು, ಈ ತಂತ್ರ ಮಂತ್ರ ಸಾಧನ ತರಗತಿ ಅಂದರೆ ಏನು, ಇದರಲ್ಲಿ ಯಾವೆಲ್ಲ ವಿಚಾರಗಳು ಬರುತ್ತೆ? ಮೊದಲಾಗಿ ನೋಡಿ, ನಮಗೆ ದಿನನಿತ್ಯ ತುಂಬ ಅಕ್ಕಪಕ್ಕದಲ್ಲಿ ಶತ್ರುಗಳಿರ್ಬೋದು, ಕೆಲಸ ಮಾಡುವ ಜಾಗದಲ್ಲಿ ಶತ್ರುಗಳಿರ್ಬೋದು, ನಮ್ಮ ಹಿತಶತ್ರುಗಳಿರ್ಬೋದು, ತುಂಬ ಎನಿಮೀಸ್ಗಳಿದ್ದೇ ಇದೆ, ಎಲ್ರಿಗೂ ಇದ್ದೇ ಇದೆ. ಸೊ ಅವರಿಂದ ನಮಗೆ ತುಂಬ ಕಿರಿಕಿರಿ ಆಗ್ತಾ ಇರ್ಬೋದು, ನಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ಅಡೆತಡೆ ಆಗ್ತಾ ಇರ್ಬೋದು. ಅದಕ್ಕೋಸ್ಕರ ಈ ತರಗತಿಯಲ್ಲಿ ಶತ್ರು ಸ್ತಂಭನ ತಂತ್ರ ಪ್ರಯೋಗ ಅಂತ ಒಂದಿದೆ. ಅಂದರೆ ನಿಮ್ಮ ಶತ್ರುಗಳು ನಿಮ್ಮ ತಂಟೆಗೆ ಬಾರದ ರೀತಿ ಯಾವ ರೀತಿ ನೀವು ತಂತ್ರವನ್ನು ಮಾಡಬೇಕು ಅಂತ. ಖಂಡಿತವಾಗ್ಲೂ ತಂತ್ರಗಳು ವರ್ಕ್ ಆಗುತ್ತೆ. ಹೇಗೆ ವರ್ಕ್ ಆಗುತ್ತೆ ಅಂದರೆ, ಈಗ ಒಂದು ನೋಡಿ, ಈಗ ಯಾವ ಒಂದು ಲಿಂಬೆಹಣ್ಣಿಂದ ಮಾಡ್ಬೋದು, ಅಥವಾ ಲವಂಗದಿಂದ ತಂತ್ರಗಳಿದೆ, ಅಥವಾ ಏಲಕ್ಕಿಯಿಂದ, ಅಂದರೆ ಸರಳ ರೀತಿ ಮನೆಯಲ್ಲೇ ಸಿಗ್ತಕ್ಕಂಥ ಸರಳ ಪದ್ಧತಿಯಿಂದ ನೀವು ಮಾಡ್ತಾ ಹೋದಾಗ, ಸೊ ನಮ್ಗೆ ಅನುಭವ ಆಗಿದೆ, ಮಾಡ್ತಾ ನಿಮ್ಮ ಸಮಸ್ಯೆಗಳು ಕ್ಲಿಯರ್ ಆಗ್ತಕ್ಕಂಥದ್ದು. ಸೊ ತ ಶತ್ರು ಸ್ತಂಭನ ತಂತ್ರ ಪ್ರಯೋಗ ಅಂತ ಇದೆ. ಆನಂತರ ನೀವು ವ್ಯಾಪಾರ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ಹಣೆ ಬರದಲ್ಲಿ ವ್ಯಾಪಾರ ಅಂತ ಇರಬೇಕು, ಇದ್ದರೆ ಮಾತ್ರ ಈ ಪ್ರಯೋಗಗಳು ಸಕ್ಸಸ್ ಆಗುತ್ತೆ. ಆದರೆ ನಿಮ್ಗೆ ಯಾರೋ ಮಾಟ ಮಾಡಿದ್ದಾರೆ ಅಥವಾ ಯಾರೋ ತಡೆ ಕೊಟ್ಟಿದ್ದಾರೆ, ಮೊದಲು ಚೆನ್ನಾಗಿ ಬಿಸ್ನೆಸ್ ಬರ್ತಾ ಇತ್ತು ಸರ್, ಈಗ ಬಿಸ್ನೆಸ್ಸೇ ಬರ್ತಾ ಇಲ್ಲ, ಸೊ ಹಾಗಾದರೆ ನಿಮ್ಮ ವ್ಯಾಪಾರವನ್ನು ವಶೀಕರಣ ಹೇಗೆ ಮಾಡಬೇಕು ಅಂದರೆ, ವಶೀಕರಣ, ಜನ ವಶೀಕರಣ, ಹಣ ವಶೀಕರಣ, ತುಂಬ ಜನ ನಿಮ್ಮ ಕಡೆ ಬರಬೇಕಿದ್ರೆ ಯಾವ ರೀತಿ ನೀವು ಆ ಒಂದು ಪ್ರಯೋಗವನ್ನು ಮಾಡಬೇಕು, ಅದು ಕೂಡ ನಮ್ಮ ತರಗತಿಯಲ್ಲಿದೆ. ವ್ಯಾಪಾರ ವಶೀಕರಣ ತಂತ್ರ ಅಂತ, ವ್ಯಾಪಾರ ಆಕರ್ಷಣಾ ತಂತ್ರ, ಧನ ಆಕರ್ಷಣಾ ತಂತ್ರ ಅಂತ ಇದೆ. ಅದಕ್ಕೂ ಬಹಳ ಒಂದು ಉಪಯುಕ್ತವಾದ ಮಾಹಿತಿ, ಯಾರು ಇಲ್ಲಿ ತನಕ ಕೊಟ್ಟಿರೋದಂಥ ಒಂದು ಉಪಯುಕ್ತವಾದ ಸರಳ ರೀತಿಯ ವಿಚಿತ್ರ ಪರಿಹಾರಗಳೆಲ್ಲ ಅದರಲ್ಲಿ ತರಗತಿಯಲ್ಲಿದೆ. ಅದರಲ್ಲಿ ನೀವು ಮಾಡ್ಬೋದು ಒಂದು ವ್ಯಾಪಾರ. ಮತ್ತು ಗಂಡ ಹೆಂಡತಿ ಭಿನ್ನಾಭಿಪ್ರಾಯ ಇರುತ್ತೆ. ತುಂಬ ಕಡೆ ನಾವು ನೋಡಿದ್ದೇವೆ, ಜಾತಕದಲ್ಲಿ ಕೂಡ ಬರ್ತಾರೆ, ಸರ್ ನಮ್ಮ ಗಂಡ ಬೇರೆ ಜೊತೆ ಸಂಪರ್ಕ ಇದ್ದಾರೆ, ಅಥವಾ ಕುಡಿದು ಮನೆಗೆ ಬರ್ತಾರೆ, ದಿನಾ ಬಂದು ಗಲಾಟೆ ಮಾಡ್ತಾರೆ, ಅಥವಾ ಗಂಡಂದು ಸಮಸ್ಯೆ ಇರ್ಬೋದು, ಮನೆಗೆ ಬಂದಾಗಲೇ ಜಗಳ ಆಗುತ್ತೆ, ಏನೋ ಗೊತ್ತಿಲ್ಲ ಸರ್, ಮನೆಗೆ ಬಂದು ತನ್ನ ಚೆನ್ನಾಗಿರ್ತೀವಿ, ಮನೆಗೆ ಬಂದ ಕೂಡಲೇ ಜಗಳ ಆಗುತ್ತೆ, ನಿತ್ಯ ಇದೆ, ಮತ್ತೊಂದು ಐದು ದಿನ ಆದಮೇಲೆ ಕರೆಕ್ಟ್ ಆಗುತ್ತೆ, ಮತ್ತೆ ಇದೇ ರೀತಿ ಜಗಳ ಆಗ್ತಾ ಇರುತ್ತೆ, ಗಲಾಟೆಗಳು, ಕಿರಿಕಿರಿಗಳು, ತೊಂದರೆಗಳೆಲ್ಲ ಇರುತ್ತೆ. ಗಂಡ ಹೆಂಡತಿ ಮಧ್ಯೆ ಏನೋ ಹೊಂದಾಣಿಕೆನೇ ಇಲ್ಲ ಸರ್, ಮದುವೆಯಾಗಿ ಇಷ್ಟು ವರ್ಷ ಆಗಿದೆ, ಒಂದು ಅಂಥವರಿಗೆ ಕೂಡ ಒಂದು ಸುಲಭ ತಂತ್ರ ನಿಮ್ಮ ಕಡೆ ನಿಮ್ಮ ಗಂಡ ಹೆಂಡತಿಯನ್ನು, ಅದು ಈ ತಂತ್ರಗಳೆಲ್ಲ ನಿಮ್ಮವ್ರಿಗೋಸ್ಕರ ಮಾಡ್ತಕ್ಕಂಥ ತಂತ್ರ. ನಿಮ್ಮ ಗಂಡ ಅಥವಾ ಹೆಂಡತಿಯನ್ನು ನಿಮ್ಮ ಕಡೆ ಯಾವ ರೀತಿ ಉಳಿಸ್ಕೋಬೋದು, ನಿಮ್ಮ ಕೆಲಸ ಕಾರ್ಯಗಳನ್ನ ಅವರಿಂದ ಯಾವ ರೀತಿ ಮಾಡಿಸ್ಬೋದು, ಏನಾದರೂ ಅಡೆತಡೆ ಇದ್ದರೆ, ಯಾರಾದರೂ ಮೂರನೇ ವ್ಯಕ್ತಿಯಲ್ಲಿ ಬಂದಿದ್ದರೆ, ಎಂಟ್ರಿ ಆಗಿದ್ದರೆ ಆ ಮೂರನೇ ವ್ಯಕ್ತಿಯಿಂದ ಯಾವ ರೀತಿ ಪಾರು ಮಾಡ್ಬೋದು, ಎಲ್ಲ ತಂತ್ರಗಳು ಇದರಲ್ಲಿದೆ. ತಂತ್ರ ಮಂತ್ರ ಸಾಧನಾ ತರಗತಿಯಿಂದ ಇಷ್ಟೊಂದು ವಿಚಾರಗಳು. ಆಮೇಲೆ ಆಮೇಲೆ ಗಂಡ ಹೆಂಡತಿ ಏನಾದರೂ ಭಿನ್ನಾಭಿಪ್ರಾಯ ಇದ್ದರೆ, ಅಂದರೆ ಅತ್ತೆ ಮಾವಂದ ಏನಾದರೂ ಕಿರಿಕಿರಿ ಇದ್ದರೆ ಅದಕ್ಕೆ ಕೂಡ ಪರಿಹಾರಗಳು ಈ ತರಗತಿಯಲ್ಲಿ ಇದೆ. ಮತ್ತು ಇನ್ನೊಂದು ವಿಚಾರ, ಅನಾವಶ್ಯಕ ಖರ್ಚಾಗ್ತಾ ಇದೆ ಸರ್, ನಮಗೆ ತುಂಬ ಖರ್ಚು, ದುಡಿತೇವೆ ಸರ್, ತಿಂಗಳಿಗೆ ಐವತ್ತು ಸಾವಿರ ದುಡಿತೇವೆ, ಆದರೆ ಹತ್ತು ದಿನ ಆದಾಗ ಒಂದು ರೂಪಾಯಿನೂ ಉಳಿಯಲ್ಲ, ಯಾಕೆ? ಸಂಪಾದನೆಗಳು ಜಾಸ್ತಿ ಆಗ್ತಾ ಇಲ್ಲ, ಅವಕಾಶಗಳು ಸಿಗ್ತಾ ಇಲ್ಲ. ಇಂಥವರಿಗಾಗಿ ನಿಮ್ಮ ಖರ್ಚನ್ನು ಯಾವ ರೀತಿ ಕಡಿಮೆ ಮಾಡಬೇಕು, ಖರ್ಚನ್ನು ಯಾವ ರೀತಿ ನಿಭಾಯಿಸಬೇಕು, ಹಣಕಾಸಿನ ಸಂಪತ್ತು ನಿಮ್ಮ ಕಡೆ ಯಾವ ರೀತಿ ಬರಬೇಕು, ಅದಕ್ಕೋಸ್ಕರ ಇದು ಕೂಡ ತಂತ್ರ ಮಂತ್ರ ತರಗತಿಯಲ್ಲಿದೆ. ಅದೇ ರೀತಿ ಮಾಟ ಮಂತ್ರ ಆಗಿದ್ದರೆ ಮುಖ್ಯವಾಗಿ ಕೆಲವರಿಗೆಲ್ಲ ಅಭ್ಯಾಸ ಇರುತ್ತೆ, ಯಾರ್ದು ಏಳಿಗೆಯನ್ನು ಸಹಿಸೋಕ್ಕಾಗಲ್ಲ, ಅಕ್ಕಪಕ್ಕದವರು, ಸಂಬಂಧಿಕರು, ಅಣ್ಣ ತಮ್ಮಂದಿರು ಯಾರಾದರೂ ನಿಮಗೆ ಮಾಟ ಮಾಡಿರ್ಬೋದು, ವಾಮಾಚಾರ ಮಾಡಿರ್ಬೋದು. ಸೊ ಅದೆಲ್ಲ ಇದ್ದರೆ ನೀವೇ ಎಲ್ಲೋ ಹೋಗ್ತೀರಾ ನೀವು, ಅದಕ್ಕೋಸ್ಕರ ಇಪ್ಪತ್ತು ಸಾವಿರ ನಲವತ್ತು ಸಾವಿರ ಎಷ್ಟೋ ಖರ್ಚು ಮಾಡ್ತೀರಾ. ಸೊ ಅದನ್ನು ಮಾಡದೆ, ಅಷ್ಟು ಖರ್ಚು ಮಾಡದೆ ನೀವೇ ಪ್ರತಿನಿತ್ಯ ಅಥವಾ ವಾರಕ್ಕೊಂದ್ಸಲ, ತಿಂಗಳಿಗೊಂದ್ಸಲ ನಾನು ಹೇಳ್ತಕ್ಕಂಥ ಈ ತಂತ್ರಮಂತ್ರ ತರಗತಿಯಲ್ಲಿ ಹೇಳ್ತಕ್ಕಂಥ ಪ್ರಯೋಗವನ್ನು ಮಾಡಿದಲ್ಲಿ ನಿಮಗೆ ಮಾಟ ಮಂತ್ರ ಹತ್ತಿರ ತಾಗಲ್ಲ. ಮಾಟ ಮಂತ್ರ ಆಗಿದ್ದರೂ ಕೂಡ ಅದನ್ನು ಸುಲಭವಾಗಿ ನಿವಾರಿಸ್ಬೋದು. ಮತ್ತು ಮಾಟಮಂತ್ರ ತಾಗದಾಗೆ ಯಾವ ರೀತಿ ರಕ್ಷಾ ಕವಚವನ್ನು ತನ್ನ ದೇಹಕ್ಕೆ ಹಾಕಬೇಕು ಒಂದು ನೋಡಿ. ನಮ್ಮದೊಂದು ಮನೆ ಇದ್ದರೆ ಅದಕ್ಕೆ ಕಂಪೌಂಡ್ ಕಟ್ಟಿದರೆ ಯಾವುದು ಕೂಡ ವಸ್ತು, ಯಾವುದು ಕೂಡ ದನ ಆಗಲಿ ನಾಯಿ ಆಗಲಿ ಯಾವ ಪ್ರಾಣಿಗಳು ಕೂಡ ಮನೆಗೆ ಒಳಗೆ ಡೈರೆಕ್ಟ್ ಎಂಟ್ರಿ ಆಗಲ್ಲ. ಅದೇ ಏನಾದರೂ ಇಲ್ಲ ಅಂದರೆ ಡೈರೆಕ್ಟ್ ಎಂಟ್ರಿ. ಅದೇ ರೀತಿ ನಮ್ಮ ದೇಹದಲ್ಲಿ ಕೂಡ ನಮ್ಮದು ದೇಹ ಕೂಡ ಮಂತ್ರ ಶರೀರವಾಗಿರಬೇಕು. ಅದೇ ರೀತಿ ನಮ್ಮ ದೇಹದಲ್ಲಿ ರಕ್ಷಾ ಕವಚ ಇದ್ದಾಗ ಯಾವ ಕೆಟ್ಟ ಶಕ್ತಿಗಳು ಕೂಡ ನಮ್ಮ ಹತ್ತಿರ ಬರಲ್ಲ, ಬಂದರೂ ನಮ್ಮ ಹತ್ರ ನಿಲ್ಲಲ್ಲ. ಆ ಥರ ಒಂದು ರಕ್ಷಾ ಕವಚವನ್ನು ನಮ್ಮ ದೇಹಕ್ಕೆ ನಾವು ಯಾವ ರೀತಿ ಹಾಕಬೇಕು, ಸೊ ಇದನ್ನು ಕೂಡ ನಾವು ಈ ತರಗತಿಯಲ್ಲಿ ಹೇಳ್ತೇವೆ. ತುಂಬ ವಿಚಾರಗಳಿವೆ. ಅದೇ ರೀತಿ ಕೈವಿಷ ಆಗಿದೆ ಹೇಳ್ತಾರೆ, ಮದ್ದಿಡಿ ಆಗೋದು ಅಂತ. ಕೈವಿಷ ಯಾರದು ಊಟದಲ್ಲೋ ಇನ್ನೊಂದರಲ್ಲೋ ಕೈವಿಷ ಆಗಬೇಕು ಅಂತ ಹಾಕ್ಕೊಂಡಿದ್ರೆ ಅದನ್ನು ಯಾವ ರೀತಿ ನಿವಾರಿಸಬೇಕು, ನಿಮ್ಮ ದೇಹದಿಂದ ಯಾವ ರೀತಿ ತೆಗಿಬೇಕು, ಅದು ಕೂಡ ತಂತ್ರ ಮಂತ್ರ ಸಾಧನ ತರಗತಿ ಇದೆ. ಇದನ್ನು ನೀವು ಬೇರೆಯವರಿಗೆ ಪ್ರಯೋಗ ಮಾಡ್ಬೋದಾ? ಖಂಡಿತವಾಗೂ ಮಾಡ್ಬೋದು. ನೀವು ಮಾಡಿ, ನಿಮಗೆ ಪ್ರಯೋಗ ಮಾಡಿ, ನಿಮ್ಮ ಮೇಲೆ ನೋಡಿ, ಬೇರೆಯವರಿಗೆ ಕೂಡ ನಿಮ್ಮ ಮನೆಯಲ್ಲಿ ಯಾರಾದರೂ ಬೇರೆ ಸದಸ್ಯರಿಗೆ, ನಿಮ್ಮ ಮಕ್ಕಳಿಗೆ ಏನಾದರೂ ಕಣ್ಣು ದೃಷ್ಟಿಯಾಗಿದ್ದರೆ ಅದನ್ನು ಯಾವ ರೀತಿ ತೆಗಿಬೇಕು, ಭೂತ ಪ್ರೇತದ ಬಾಧಕ ಇದ್ದರೆ ಅದನ್ನು ಯಾವ ರೀತಿ ತೆಗಿಬೇಕು. ಸೊ ನಿಮ್ಮ ಮನೆಯಲ್ಲಿ ಮಕ್ಕಳಿಗೋ ಅಥವಾ ನಿಮ್ಮ ಮನೆಯವರಿಗೆ, ತಾಯಿಗೆ ಯಾರಿಗಾದರೂ ಈ ಸಮಸ್ಯೆ ಬಂದಿದೆ, ನೀವು ಈ ವಿಧಾನದ ನಾನು ಕಲಿಸಿಕೊಡ್ತಕ್ಕಂಥ ತಂತ್ರ ಮಂತ್ರ ಸಾಧನಾ ತರಗತಿಯ ತರಗತಿಯಲ್ಲಿ ನೀವು ಕಲಿತ ವಿದ್ಯೆಯಿಂದ ನಿಮ್ಮ ಮನೆಯವರಿಗೆ ಏನಾದರೂ ಸಮಸ್ಯೆ ಆಗಿದೆ ಅಥವಾ ಅಕ್ಕಪಕ್ಕದವರಿಗೆ ಯಾವ್ದು ಸಮಸ್ಯೆ ಆಗಿದ್ದರೆ ನೀವು ಖಂಡಿತ ಅವರನ್ನು ನೀವು ಗುಣಪಡಿಸ್ಬೋದು. ಈ ಪ್ರಯೋಗವನ್ನು ಅವರ ಮೇಲೆ ಮಾಡ್ಬೋದು. ಖಂಡಿತವಾಗ್ಲೂ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಸೊ ತುಂಬ ಜನರಿಗೆ ಸಿಕ್ಕಿದೆ. ನಾನು ಇದನ್ನು ತುಂಬ ಜನರಿಗೆ ಕೊಟ್ಟಿದ್ದೇನೆ ವಿಚಾರಗಳು. ಮತ್ತು ತುಂಬ ತುಂಬ ಇನ್ನಷ್ಟು ವಿಚಾರಗಳಿದೆ ಲಿಂಬೆಹಣ್ಣಿನಿಂದ, ಅದೇ ರೀತಿ ಧನಾಕರ್ಷಣೆ ಯಾವ ರೀತಿ ಮಾಡಬೇಕು, ತುಂಬ ವಿಚಾರಗಳು ಈ ತರಗತಿಯಲ್ಲಿದೆ. ಸೊ ತರಗತಿಯಲ್ಲಿ ಜಾಯಿನ್ ಆಗುವವರು ಕೆಲಕ್ಕಂತ ರಿಜಿಸ್ಟರ್ ಮೊಬೈಲ್ ನಂಬರ್ ಇದೆ, ಅದಕ್ಕೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಇದಕ್ಕೆ ಫೀಸ್ ಬಂದುಬಿಟ್ಟು ನಾವು ಸಾವಿರದ ಇನ್ನೂರು ಇಟ್ಟಿದ್ದೇವೆ, ತುಂಬ ಕಮ್ಮಿ. ಸಾವಿರದ ಮೂರು ದಿನದ ತರಗತಿಗೆ ಸಾವಿರದ ಇನ್ನೂರು ರೂಪಾಯಿ ಫೀಸ್ ಇಟ್ಟಿದ್ದೇವೆ. ವಿಡಿಯೋ ಕೂಡ ಅಲ್ಲೇ ಇರುತ್ತೆ, ಯಾರು ಕೂಡ ವೀಡಿಯೋ ಕೊಡೋದಿಲ್ಲ, ನಾವು ವೀಡಿಯೋ ಕೂಡ ಅದರಲ್ಲೇ ಇರುತ್ತೆ. ಒಂದು ಒಂದು ಒಂದೂವರೆ ತಿಂಗಳು ಎರಡು ತಿಂಗಳ ತನಕ ವೀಡಿಯೋ ಇರುತ್ತೆ. ನೀವು ಎಷ್ಟು ಸಲ ಬೇಕಾದರೂ ಆ ವೀಡಿಯೋನ ನೋಡ್ಬೋದು. ಸೊ ಆದ್ದರಿಂದ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಸೊ ಮತ್ತು ನಿಮಗೆ ಕನ್ಫ್ಯೂಷನ್ ಇರ್ಬೋದು, ಸರ್ ನಾನು ಕಲಿಬೋದಾ, ನಾನು ಮನೆಯಲ್ಲಿರೋದು ಕಲಿಬೋದಾ? ಕಲಿಬೋದು. ನಾನು ಸ್ಟೂಡೆಂಟ್ ಕಲಿಬೋದಾ? ಕಲಿಬೋದು. ಸೊ ಹೆಂಗಸರಿಗೆ ಕಲಿಬೋದಾ, ಮಹಿಳೆಯರಿಗೆ ಕಲಿಬೋದಾ, ಈ ಥರ ಒಂದು ಕನ್ಫ್ಯೂಷನ್ ಇರ್ಬೋದು. ಯಾರು ಬೇಕಾದರೂ ಕಲಿ, ಆತ್ಮ ಮತ್ತು ಪರಮಾತ್ಮ ಒಂದೇ. ಆತ್ಮದ ಜೊತೆ ಯಾರೆಲ್ಲ ಕನೆಕ್ಟ್ ಇದ್ದಾರೆ ಅವರೆಲ್ಲರಿಗೂ ಈ ವಿದ್ಯೆಯನ್ನು ಕಲಿಬೋದು, ಈ ವಿದ್ಯೆಯನ್ನು ಮಾಡ್ಬೋದು, ಏನೂ ತೊಂದರೆ ಇಲ್ಲ. ತುಂಬ ನಿಮ್ಮ ಯಾವುದೆಲ್ಲ ಕೆಲಸಗಳ ಅಡೆತಡೆ ಇದ್ದರೆ ಈ ತಂತ್ರವಿಧಾನದಿಂದ ಮಾಡ್ಬೋದು. ಯಾರು ಇಲ್ಲಿ ತನಕ ಹೇಳ್ಕೊಡದಂಥ, ಕನ್ನಡದಲ್ಲಿ ಯಾರು ಹೇಳ್ಕೊಡದಂಥ ಒಂದು ಅದ್ಭುತವಾದ ತಂತ್ರ ಮಂತ್ರ ಸಾಧನಾ ತರಗತಿ ಅಂತ ನಾವು ಇದಕ್ಕೆ ಹೆಸರಿಟ್ಟಿದ್ದೇವೆ. ತುಂಬ ವಿಚಾರಗಳಿದೆ. ಇನ್ನೂ ನಾನೀಗ ಎಷ್ಟು ಹೇಳಿದೆ ಅದಕ್ಕಿಂತಲೂ ಜಾಸ್ತಿ ವಿಚಾರಗಳಿದೆ. ಮೂರು ದಿನದಲ್ಲಿ ತುಂಬ ವಿಚಾರಗಳನ್ನು ನಾನು ಕೊಡ್ತೇನೆ. ಸೊ ಯಾರಿಗೆಲ್ಲ ಜಾಯಿನ್ ಆಗಲಿಕ್ಕೆ ಇಷ್ಟ ಇದೆ ಅವರು ಜಾಯಿನ್ ಆಗ್ಬೋದು. ಓಕೆ, ಎಲ್ರಿಗೂ ಶುಭವಾಗಲಿ, ಶುಭ ದಿನ.